Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾ ಮಾಡ್ತಿರೋದು ಹತ್ತಿ ಕಾಯಿ ಪಲ್ಯ. ಹತ್ತಿ ಏನು ಇರ್ತೈತಲ್ರಿ, ಇದು ಕಾಯಿ ಇರ್ತೈತಿ. ಈ ಥರ ನಾ ಒಂದು ಬಟ್ಲ ಕಾಯಿ ತೊಗೊಂಡಿನಿ ಕಾಯಿನ, ಇದ್ರದ್ದು ಪಲ್ಯ ಮಾಡಿ ತೋರಿಸ್ತೀನಿ. ಶುಗರ್, ಮೊಣ್ಕಾಲು ನೋವು, ಸೊಂಟ ನೋವು ಎಲ್ಲ ನೋವಿಗೆ ಹತ್ತಿಕಾಯಿ ಭಾಳ ಚಲೋ ಇರ್ತೈತೆ ರೀ. ಒಂದು ಸಲ ಮಾಡಿರಿ ಪಲ್ಯ, ನಾ ಮಾಡೋದಂಗೆ ಮಾಡಿರಿ, ಆ ಮೆಥಡ್ನ ತೋರಿಸ್ತೀನಿ. ಜಜ್ಕೋಬೇಕ್ರಿ ಸ್ವಲ್ಪ. ಈ ಥರ ಜಜ್ಕೊಂಡು ನೋಡಿರಿ, ಈ ಥರ ಇದನ್ನು ಜಜ್ಕೋಬೇಕು ಕುಟ್ಟೋದ್ರೊಳಗೆ. ಇದು ನೀರು ಬಿಸಿ ಮಾಡಿ ಇದನ್ನು ಕುದಿಸ್ಬೇಕ್ರಿ. ಅದು ಹತ್ತಿಕಾಯಿ ಏನು ಜಜ್ಕೊಂಡಿವಲ್ಲ, ಒಂದೆರಡು ಕುದಿಯಿಂದ ಮೂರು ಕುದಿ ಕುದಿಬೇಕ್ರಿ. ಅದು ತೋರಿಸ್ತೀನಿ ರೀ ನಾನು. ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ರೀ. ಜಜ್ಜಿಟ್ಕೊಂಡಂಥ ಹತ್ತಿಕಾಯಿ ಇದ್ರೊಳಗೆ ಹಾಕಾತೀನಿ ರೀ. ಅದು ಕುದಿಯಷ್ಟ್ರೊಳಗೆ ಇದನ್ನು ಮಿಕ್ಸಿ ಹಾಕೊಂಬಿಡೋಣ ರೀ. ಕೊಬ್ಬರಿನ ಒಂದೆರಡು ಪೀಸ್ ಎಲ್ಲ ಹಾಕೊಳತ್ತೀನಿ ರೀ. ಇದು ಮಿಕ್ಸಿ ಮಾಡ್ಕೊಂಡು ಹಾಕೊಂಡೇನಿ ರೀ. ಇದನ್ನೊಂದು ಬಟ್ಲ ತೊಗೊಂಬಿಡೋಣ ರೀ. ಈ ಟೊಮಾಟೊ ಒಂದು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಟೊಮಾಟೊನು ಮಿಕ್ಸಿ ಮಾಡ್ಕೊಂಡೇನಿ ರೀ. ಇದನ್ನ ಒಂದು ಬಟ್ಲ ಸೈಡ್ ತೆಗೆದ್ಬಿಡೋಣ. ಇದು ಬಿಡೋಣ ರೀ. ಈಗ ಆಲ್ರೆಡಿ ಆಗೈತಿ ಇದು. ಈ ಥರ ಆಗೈತೆ ನೋಡಿರಿ. ಇದನ್ನು ತೆಗೆದು ಬಿಡೋಣ ರೀ. ಒಂದು 2-3 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ ರೀ. ಒಂದು 3 ಲವಂಗ, 2 ಏಲಕ್ಕಿ ಹಾಕೊಳತ್ತೀನಿ ರೀ. ಪಲಾವ್ ಎಲೆ ಹಾಕೊಳತ್ತೀನಿ. ಸ್ವಲ್ಪ ಜೀರಿಗೆ ಹಾಕೊಳತ್ತೀನಿ ರೀ. ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದು ಹಾಕೊಂಡ್ಬಿಡತ್ತೀನಿ ರೀ. ಸ್ವಲ್ಪ ಕರಿಬೇವು. ಇದು ಪೇಸ್ಟ್ ಹಾಕೊಳತ್ತೀನಿ ರೀ. ಎಲ್ಲ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೇರಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ ರೀ. ಇದು ಹಾಕೊಳತ್ತೀನಿ. ಅಂತ ಕೊಬ್ಬರಿ ಹಾಕೊಳತ್ತೀನಿ ರೀ. ಟಮಾಟೋದ್ದು ಹಾಕೊಳತ್ತೀನಿ ರೀ, ರುಬ್ಬಿದ್ದು. ಖಾರ ಪುಡಿ ಹಾಕೊಳತ್ತೀನಿ ರೀ. ಹಾಕೊಳತ್ತೀನಿ. ಅದ್ರ ಜೊತೆ ಮಿಕ್ಸ್ ಆಗಲಿ. ಇದನ್ನಲ್ಲಿ ಕೈ ಆಡಿಸ್ಕೊಳ್ಳೋಣ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಸ್ವಲ್ಪ ಅರಿಶಿನ ಪುಡಿ. ಎಲ್ಲ ಒಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಇದು ಎಣ್ಣೆ ಬಿಡ್ರಿ, ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕ್ಕೊಳತ್ತೀನಿ ರೀ ಒಂದು ಬಟ್ಲ. ಎವರೆಸ್ಟ್ ಅವರ ಗರಂ ಮಸಾಲೆ ಹಾಕ್ಕೊಳತ್ತೀನಿ ರೀ ಒಂದು ಸ್ಪೂನ್. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳತ್ತೀನಿ ರೀ. ಹತ್ತಿಕಾಯಿ ಕುದಿಸಿಟ್ಕೊಂಡಿದ್ದಲ್ರಿ ಜಜ್ಜಿ, ಇದನ್ನು ಹಾಕ್ಕೊಳತ್ತೀನಿ ರೀ. ಒಂದು 3ರಿಂದ 4 ನಿಮಿಷ ಇದು ಕುದಿಬೇಕು ರೀ. ಹಾಕ್ತೇನೆ ರೀ, ತೋರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ರೀ.
ಒಂದು 4-5 ನಿಮಿಷ ಇದು ಕುದಿಲ್ರಿ, ಕ್ಲೋಸ್ ಮಾಡಿಬಿಡೋಣ. ಇದು ರೆಡಿ ಆಗೈತ್ರಿ, ತೆಗೆದ್ಬಿಡೋಣ್ರಿ. ಹತ್ತಿಕಾಯಿ ಪಲ್ಯ ರೆಡಿ ಆಗೈತೆ ನೋಡಿರಿ. ನೀವು ಒಂದು ಸಲ ಮಾಡಿರಿ ನೋಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.